ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಪುಂಡಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಹುಳಿ ಚಿಕನ್ ಸೊಪ್ಪು ಹಾಕ್ಬಿಟ್ಟು ಪಲ್ಯ ಮಾಡೋದು, ಅಂದರೆ ಗಡ್ಡಿ ಸೊಪ್ಪು ಮಾಡೋದು ಅಥವಾ ಪುಂಡಿ ಪಲ್ಯ ಅಂತಲೂ ಕರೀತಾರೆ ಇದಕ್ಕೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಹಿಂದಿನ ದಿನ ರಾತ್ರಿ ಏನು ಮಾಡಿದೆ ಅಂದರೆ, ಎಲ್ಲ ಕಾಳುಗಳು, ಹೆಸರು ಕಾಳು, ಮಡಕೆ ಕಾಳು, ಹಲಸಂದಿ ಕಾಳು, ಕಡಲೆಕಾಳು, ಇವನ್ನೆಲ್ಲವನ್ನೂ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಮೆಂತೆ ಇಷ್ಟನ್ನು ಹಾಕ್ಬಿಟ್ಟು ತೊಳೆದು ನೋಡಿ, ಮೆಂತೆ ಸ್ವಲ್ಪ ಹಾಕ್ತಾಯಿದ್ದೀನಿ, ನೆನೆ ಹಾಕ್ತಾಯಿದ್ದೀನಿ ರಾತ್ರಿ. ಇಷ್ಟೆಲ್ಲ ಹಾಕಿ ನೆನೆ ಹಾಕಿ ಫುಲ್ ಬೆಳಗಿನವರೆಗೂ ಬಿಟ್ಟರೆ ಇದು ಚೆನ್ನಾಗಿ ನೆಂದ್ಕೊಳ್ಳುತ್ತೆ ಕಾಳುಗಳೆಲ್ಲ. ಬೇಕಂದರೆ ಶೇಂಗಾ ಹಾಕೋಬೋದು, ಬಟಾಣಿ ಹಾಕೋಬೋದು. ನಾನು ಇಷ್ಟು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಇವಾಗ ಬೆಳಗ್ಗೆ ಆ ನೀರು ಬಸ್ಕೊಂಡಿದ್ದೀನಿ, ನೆಂದಿದೆ ಕಾಳು. ಇದಕ್ಕೆ ಸ್ವಲ್ಪ ತೊಗರಿಬೇಳೆ ಹಾಕಿ ತೊಳೆದು ಕುಕ್ಕರಿಗೆ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದೇ ವಿಷಲ್ ಹೊಡೆಸ್ಕೊತಾ ಇದ್ದೀನಿ ಕುಕ್ಕರು, ಅಂದರೆ ಇವೆಲ್ಲ ಆಲ್ರೆಡಿ ನೆಂದಿರ್ತಾವಲ್ಲ ಅದಕ್ಕಾಗಿ. ಆಮೇಲೆ ಮಾಮೂಲಿ ಒಗ್ಗರಣೆಗೆ ನಾನು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ. ಹೇಗೆ ಒಗ್ಗರಣೆ ಹಾಕ್ತೀನಿ ಅಂತ ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ಒಗ್ಗರಣೆ ಹಾಕ್ಬಿಟ್ಟು ಸೊಪ್ಪೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ನೀರಲ್ಲಿ ಚೆನ್ನಾಗಿ ತೊಳೆದು ಒಗ್ಗರಣೆ ಬೆಂದಮೇಲೆ ಸೊಪ್ಪನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಮೆಣಸಿನ್ಕಾಯಿ ಹಾಕಿದರೂ ಕೂಡ ಸ್ವಲ್ಪ ಖಾರ ಕಮ್ಮಿ ಇದ್ದಿದ್ದಕ್ಕಾಗಿ ನಾನು ಮತ್ತೆ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಖಾರ ಇತ್ತು ಅಂದರೆ ಏನು ಬೇಕಾಗಲ್ಲ ಖಾರದ ಪುಡಿ. ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದಾಗ ಖಾರದ ಪುಡಿ ಹಾಕ್ಕೋಬೋದು. ಸ್ವಲ್ಪ ಸೊಪ್ಪು ಬೆಂದಾದ ಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಬೇಯಬೇಕು, ಟೊಮೊಟೊ ಸೊಪ್ಪು ಎಲ್ಲ ಬೇಯಬೇಕು. ಆಮೇಲೆ ಇಲ್ಲಿ MTR sambar ಪೌಡ್ರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು, ಇದು ಅರ್ಧ ಸ್ಪೂನ್ ಕೂಡ ಇಲ್ಲ, ಪಾಕೆಟಿಂದನೇ ಹಾಕ್ಕೊಂಡಿದ್ರಿಂದ ಸ್ವಲ್ಪ ಆ ಥರ ಸ್ಪ್ರೆಡ್ ಆಗಿದೆ ಅಷ್ಟೇ. ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಅನ್ನೋ ಕಾರಣಕ್ಕಷ್ಟೇ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಆಮೇಲೆ ಈ ಕಡೆ ವಿಷಲ್ ಏನು ಒಂದು ವಿಷಲ್ ಉಡಿಸ್ಕೊಂಡಿದ್ವಲ್ಲ ಕಾಳುಗಳನ್ನೆಲ್ಲ ನೋಡಿ ಚೆನ್ನಾಗಿ ಬೆಂದಿದೆ. ಯಾಕೆ ಒಂದೇ ನಾನು ಕೂಗಿಸ್ಕೊಂಡೆ ಅಂದರೆ ಅದು ಆಲ್ರೆಡಿ ನೈಟೆಲ್ಲ ನೆಂದು ಬಿಟ್ಟಿತ್ತು ಕಾಳು, ಹಾಗಾಗಿ ಜಾಸ್ತಿ ವಿಷಲ್ ಓಡಿಸ್ತಿದ್ರೆ ಅದು ಮೆತ್ತಗಾಗೋಗ್ಬಿಡುತ್ತೆ, ಏನೂ ಸಿಗಲ್ಲ. ಆಮೇಲೆ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಮನೇಲಿ ಮಾಡಿರೋ ಸಾಂಬಾರು ಪೌಡ್ರು, ಜೊತೆಗೆ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಟ್ಟರೆ ಆಯಿತು. ಇದು ಕುದಿಬೇಕಾದ್ರೆ ನಾವು ಅವಾಗ ನೋಡ್ಕೋಬೇಕು ಸ್ವಲ್ಪ ಉಪ್ಪು ಎಷ್ಟು ಹಾಕ್ಕೋಬೇಕು ಏನು ಅಂತ. ಕಾಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿರ್ತೀವಿ ಆಲ್ರೆಡಿ. ಉಪ್ಪು ಮತ್ತು ಹುಣಸೆ ಹುಳಿ, ಇದು ಹುಣಸೆಹಣ್ಣನ್ನು ನೆನೆ ಹಾಕಿ ಹುಳಿ ತೆಗ್ದಿರೋದಿದು. ಎಲ್ಲದನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ಅದು ಚೆನ್ನಾಗಿ ಕುದ್ರೆ ಮಾತ್ರ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಕುದೀತಾ ಇದೆ. ಅದು ಚೆನ್ನಾಗಿ ಬೆಂದು ಬೆಂದಂಗೆ ಕಲರ್ ಬಿಡ್ತಾ ಬರುತ್ತೆ ಸಾಂಬಾರು. ಇದನ್ನು ಯಾಕೆ ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ ಅಂದರೆ ತಣ್ಣಗಾದಮೇಲೆ ಗಟ್ಟಿ ಆಗಿಬಿಡುತ್ತೆ. ಇದು ಗಟ್ಸೊಪ್ಪು ಅಂತ ಕರಿತೀವಲ್ಲ, ಗಟ್ಟಿ ಆಗಿಬಿಡುತ್ತೆ.
ನೋಡಿ, ಈ ರೀತಿಯಾಗಿ ಸಾಂಬಾರು ರೆಡಿ ಆಯಿತು. ತುಂಬ ಏನು ರಿಸ್ಕ್ ಇಲ್ಲ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಮನೇಲಿ.